ಶಿಲೆಯನು ಧರಿಸಿ ಭೂರಿ ಸಂಭ್ರಮದೊಳೈತರಲು ಆಯಿತು ಲಗ್ನವು ಶುಭ ಮುಹೂರ್ತದಲ್ಲಿ. ಶ್ರೀ ಜಾನಕಿಯ ಕಲ್ಯಾಣೋತ್ಸವದಿ ಊರ್ಮಿಳೆ ಮಾಳವಿ ಶತಕೀರ್ತಿಗೆ ಹೊನ್ನಾರವನಿತ್ತ ಜನಕೇಂದ್ರ. ಕಲ್ಯಾಣೋತ್ಸವದ ಕಾಲದಲ್ಲಿ ವಧುವರರಿರಲು ಸಂಭ್ರಮದಿ ಅಂಗನೆಯನು ತನ್ನ ತೊಡೆ ಒಳಗಿಟ್ಟು ಕಂಜದಳಕ್ಷನಿ ಸಲಹಬೇಕೆನುತ ಕಂಬನಿ ತುಂಬುತ ಕಮಲಾಕ್ಷಿಯ ರಘುನಂದನ ಒಪ್ಪಿಸಿದ ಜನಕೇಂದ್ರ. ಭವದೊಳಗೆ ದುಃಖಿಸುತ್ತ ಬಾರೆಂದು ಕರದು ಮುದ್ದಿಸುತ್ತ ಊರ್ಮಿಳೆ ಮಾಳವಿ ಬಾರೆಂದು ಕರೆದು ಹೇಳಿದನ ಶತಕೀರ್ತಿಗೆ ಬುದ್ಧಿಯ ಭಾವ ಮೈದುನರತ್ತೆ ಮಾವನ ಸೇವೆಯ ಸದ್ಭಾವದಲ್ಲಿ ಮಾಡು ಎನ್ನುತ್ತೆಂದ. ತತ್ತಿ ಸೇವಕರ ದೂಷಿಸದೆ ದುಃಖದವರ ನಿಲ್ಲಿಸದೆ ಕರ್ತುಪತಿಯ ಮಾತೆಯ ಎಡದೆ ಚಿತ್ತದೊಲ್ಲಬನ ಅಗಲದೆ ಇರು ಎಂದು ಕರವೆತ್ತಿ ಕೈಯೊಳಗೆ ಕೊಡು ಬಂದ. ಬಡನಾಡುವಿನ ಭಾವಕಿಗೆ ಕರದು ಬುದ್ಧಿಯ ನೆಳಿದನೆ ಪುಡವಯ್ಯನಾಜ್ಞೆಯ ಮೀರಬೇಡೆನುತ ತಾಯಿ ತಂದೆಯ ಕೀರ್ತಿಯ ನಡೆಸೆನುತ ದೊರೆಯ ಬರವನಿಳುಹಿದ ಮಹಿಮಗೆ ತನ್ನ ಮಗಳನ್ನೊಪ್ಪಿಸಿದ ಜನಕೇಂದ್ರ. ಜಾನಕಿ ತೊಡೆ ಒಳಗಿಟ್ಟು ಬಾರೆಂದು ಕರದು ಮುದ್ದಿಸುತ್ತ ವಾರಣದೊಳು ಜನಕಜನೆಂಬ ಕೀರ್ತಿಯ ಬೀರಬೇಕೆನುತ ನುಡಿದನೆ. ಕೀರ್ತಿ ಅಪಕೀರ್ತಿ ಎಂಬಂತ ವಾರ್ತೆಯ ಅರಿಯಳಂಗನೆಯು ಮಾತು ಮಾತಿಗೂ ಕಲಹ ಕಡು ಕೋಪ ಭೂತದಯೆಯು ಇಲ್ಲವು ಸತಿಯಳಿಗೆ ಕೋಟ್ಯಪರಾಧವ ಕ್ಷಮಿಸಬೇಕೆನ್ನುತ್ತಲೇ ಸೀತಾಪತಿಯೊಡನೆ ನುಡಿದನೆ.
ನಿನ್ನ ಹೆಸರೆಂಥದ್ದು?
ನನ್ನ ಹೆಸರು ರೇಣುಕಾ.
ಹಾಂ. ಯಾವ ಊರನ?
ಮುಂಡೂಸರ.
ಮುಂಡೂಸರ.
ಹ್ಞೂ.
ಓಹೋ, ನೀ ಎಂತ ಹಳೆ ಹಾಡೆಲ್ಲ ಹೇಳ್ತೀಯಾ? ಹಳೆ ಹಾಡು
ಹೇಳ್ತಿದ್ದೆ ಆವಾಗ, ಈಗ ಆಗ್ತಿಲ್ಲ ಹೇಳಲೆ.
ಹೇಳಲು ಆಗ್ತಿಲ್ಲ. ಹ್ಞೂ.
ನೆನಪಿರ್ತಿಲ್ಲ.
ಈಗ ಹೇಳಿದ್ಯಲ್ಲ, ಆ ಹಾಡು ಯಾವುದು?
ಅದು ಹೆಣ್ಣು ಒಪ್ಸಿದ ಹಾಡು.
ಹೆಣ್ಣು ಒಪ್ಸಿದ ಹಾಡು ಮದುವೆಯಲ್ಲಿ.
ಮದುವೆಯಲ್ಲಿ. ಮದುವೆಯಲ್ಲಿ ಹೆಣ್ಣು ಒಪ್ಸಿದ ಹಾಡು.
ಹಾಂ.
ಆದರೆ ಅದು ಹೇಳಿ ಮುಗೀತು. ಹ್ಞೂ.
ನಿಂಗೆ ಎಷ್ಟು ವರ್ಷ ಆಯ್ತು ಅಂದೆ?
84.
84 ವರ್ಷ ಆತಾ?
ಹ್ಞೂ.
ಹ್ಞೂ, ಆದರೂ ಚಲೋ ಮಾತಾಡ್ತಿಯಲ್ಲ, ಹಾಡ್ತಿಯಲ್ಲ.
ಮಾತಾಡೋದು ಹೌದು, ಹೇಳೋದು ಹೌದು. ಈಗ ಒಂದು ಕಿವಿ ಕೇಳ್ತಲೆ, ಒಂದು ಕಣ್ಣು ಸಮ ಕಾಣ್ತಿಲ್ಲ ಅಜ್ಜಿಗೆ.
ಈ ವಿಡಿಯೋ ಕಂಡು ಲೈಕ್ ಕೊಡಿ, ಇದನ್ನು ಬೇರೆಯವರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.